So ಮಾರ್ಕೆಟ್ನಲ್ಲಿ ಏನಾಗ್ಯದಪ್ಪ ಅಂದರೆ, ಯೂಶ್ವಲಿ ಇದು ಒಂದು ಟ್ರ್ಯಾಪ್ ಆಗಿ ಕ್ರಿಯೇಟ್ ಆಗಿದೆ as per the spot purpose. Okay, and market ಏನು ಮಾಡಿದೆ ಸರ್, ವಾಲ್ಯೂಮ್ ಡೌನ್ ತೋರಿಸ್ತಾ ಇದೆ. At the same time you can see and situation ಆಗಿ ಹೋಗೋದು, ಮಾರ್ಕೆಟ್ ನಿಮಗೆ ಇನ್ನೂ ಕೆಳಗಡೆ ಹೋಗ್ಬೋದು ಅಥವಾ ಮೇಲ್ಗಡೆ ಹೋಗೋದು ಸಿಚುವೇಶನ್ ನೋಡಿದ್ರೆ, yes, this is anchored candle shown that yup, ಇಲ್ಲಿ ಕಂಪೇರಿಟಿವ್ಲಿ ಬಯರ್ಸು ಸೆಲ್ಲರ್ಸ್ ವಾಲ್ಯೂಮ್ಸ್ಗಳನ್ನ ಕಂಪೇರ್ ಮಾಡಿದ್ದೀನಿ. And let us see what will happen. Okay, so ನೋಡ್ಕೊಂಡ್ರೆ ಮಾರ್ಕೆಟಲ್ಲಿ ಟ್ರ್ಯಾಪ್ ಮಾಡಿದೆ and volumes are going very less here. Okay, ಎರಡು ಸ್ಪಾಟ್ ಚಾರ್ಟ್ ಮಾಡಿದ್ದೀನಿ, like this one. See this situation. ಇಲ್ಲಿ ಲಿಕ್ವಿಡಿಟಿ ಹಂಟ್ ಆಗಿದೆ, ನಾವು ನೀನೇ ಕಲ್ತಿದ್ವಲ್ಲ ಅದೇ ರೀತಿ ಲಿಕ್ವಿಡಿಟಿ ಹಂಟ್ ಆಗಿದೆ. ಆ್ಯಂಡ್ ಮಾರ್ಕೆಟ್ ಏನು ಮಾಡಿದೆ, ಜಾಸ್ತಿ ಜನರನ್ನ ಇಲ್ಲಿ ಸ್ಟಾಪ್ ಲಾಸನ್ನು ಇಟ್ಟವ್ರನ್ನೂ ಕೂಡ ಹಿಟ್ ಮಾಡೋದ, ಆ್ಯಂಡ್ ಈ ಕಡೆ ಕೆಳಗಡೆ ಇಟ್ಟವ್ರನ್ನೂ ಹಿಟ್ ಮಾಡೋದ, ಆ್ಯಂಡ್ ಮಾರ್ಕೆಟ್ ಡೈರೆಕ್ಷನ್ ಕೆಳಗಡೆ ಹೋಗೋದಕ್ಕೆ ನಿರ್ಧಾರ ಪಟ್ಟಿದೆ. You can see this one using the volume. Okay, volume ನೋಡ್ಕೊಂಡ್ರೆ ಬಯರ್ಸ್ ವಾಲ್ಯೂಮ್ ಬರ್ಬರ್ತಾ ಕಡಿಮೆನೇ ಆಗಿದೆ ಹೊರತು ಜಾಸ್ತಿ ಏನಾಗಿಲ್ಲ. ಸೊ ಸಿಚುವೇಶನ್ ನೋಡ್ಕೊಂಡ್ರೆ ಮಾರ್ಕೆಟ್ ಇದೇ ರೀತಿ ಕೆಳಗಡೆ ಹೋಗೋ ಸೂಚನೆ ಇದೆ. ಒಂದು ಮೊಮೆಂಟಮ್ ಡೌನ್ ಸೈಡ್ ಅಂತ ನೋಡ್ಕೊಂಡ್ರೆ ಮತ್ತೆ and again market, yes, situations ನೋಡ್ಕೊಂಡ್ರೆ ಮತ್ತೆ ಯಾವ ರೀತಿ ಪ್ಲೇ ಆಗ್ತದೆ ಅಂತ.
Everybody drop.
ಮೀನ್ ನೋಡ್ಕೊಂಡ್ರೆ ವಾಲ್ಯೂಮ್ ಕೂಡ ಡೌನ್ ಆಗ್ತಾ ಬಂತು. Okay, and whatever thing is liquidity hunting ಆಯಿತು, ಸ್ಟಾಪ್ ಲಾಸ್ ಹಂಟಿಂಗ್ ಮಾಡಿದ್ರು ಜನ, ಆ್ಯಂಡ್ ಟಾರ್ಗೆಟ್ 50 to 800 ಬಂದೇ ಬರ್ತಾನೆ ಕನ್ಫರ್ಮ್ ಅಂತೂ ಆದರೆ 100%. This is what the guarantee I can give this.
Everybody drop. I'm on the clock, put me on top, everybody.
Yes, almost 50 to 800 done. ಆ ಪ್ರಾಫಿಟ್ ಟಾರ್ಗೆಟ್ ರೀಚ್ ಆಯ್ತಾ? ಇಲ್ಲಿ ಏನು ಲೊಕೇಶನ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ? Yes, you can see this one. Situations ಏನೇನಕ್ಕೆ ಅರ್ಥ ಮಾಡ್ಕೊಂಡಿದ್ವಿ, ಇದ್ರೊಳಗಡೆ ವಾಲ್ಯೂಮ್ ಅನಾಲಿಸಿಸ್ ನೀಟಾಗಿ ಮಾಡಿದ್ವಿ ಆ್ಯಂಡ್ ಸ್ಟಾಪ್ ಲಾಸ್ ಹಂಟಿಂಗ್ ನೀಟಾಗಿ ಮಾಡಿದ್ವಿ. ಆ್ಯಂಡ್ ಅಟ್ the end ಮಾರ್ಕೆಟ್ನಲ್ಲಿ ಏನಾಗಿದೆ, psychology completely shifted from the positive to negative side. So ಈ ರೀತಿ ನೀವು ಕೂಡ ಟ್ರೇಡ್ ಮಾಡ್ಬೋದು, ಅನಾಲಿಸಿಸ್ ಮಾಡ್ಬೋದು ಆ್ಯಂಡ್ ಪ್ರಾಪರ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಹುದು.
ಬಟ್ ಪ್ರಾಪರ್ ಮೆಂಟಾಲಿಟಿ ಇಟ್ಕೊಳ್ಬೇಕಾಗ್ತದೆ. ಎನಿವೆ 52,800 ಅನ್ಕೊಂಡಿದ್ವಿ, 52,759ವರೆಗೂ ಮಾರ್ಕೆಟ್ ಹೋಗಿದ್ದಾನೆ. ಸೊ ಒಂದಂತೂ ಗೊತ್ತಾಗ್ತದೆ, ಮಾರ್ಕೆಟ್ನಲ್ಲಿ ನಿಮಗೆ ಪೇಷನ್ಸ್ ಇದ್ರೆ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀರಿ. And this was a position had made this one, and position ತೊಗೊಂಡಿದ್ದೆ and I done it. And this is what actually happens in the market. Okay, ಈ ವಿಡಿಯೋದಿಂದ ನೀವು ಕಲ್ತಿರ್ಬೋದು. ಕಲ್ತಿದ್ರೆ ಆಬ್ವಿಯಸ್ಲಿ ಏನು ಮಾಡ್ತೀರಿ, ಇದಕ್ಕೆ ಜಾಸ್ತಿ ಒತ್ತು ಕೊಟ್ಟು ಈ ರೀತಿ ವಿಷಯಗಳನ್ನು ನೋಟ್ ಡೌನ್ ಮಾಡಿಕೊಂಡು ವರ್ಕೌಟ್ ಮಾಡ್ತೀರಿ. Okay, fine then, have a great day.